ಮಾನ್ವಿ ಬಾಲಕಿಯರ ಸರ್ಕಾರಿ ಪಿಯು ವಿದ್ಯಾರ್ಥಿನಿಯರಿಗೆ ಪರೀಕ್ಷಾ ಪುಸ್ತಕ ವಿತರಣೆ. ಬಾಲಕಿಯರ ಸರ್ಕಾರಿ ಪಿಯು ಕಾಲೇಜಿನಲ್ಲಿ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿನಿಯರಿಗೆ ಪರೀಕ್ಷಾ ಪುಸ್ತಕ ವಿತರಣೆ ಕಾರ್ಯಕ್ರಮ ಸಸಿಗೆ ನೀರಾಕುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾಲೇಜು ವಿದ್ಯಾರ್ಥಿಗಳು ಉತ್ತಮ ವ್ಯಕ್ತಿತ್ವ ಹಾಗೂ ಅಧ್ಯಯನದಲ್ಲಿ ಆಸಕ್ತಿ, ಪರಿಶ್ರಮ ರೂಢಿಸಿಕೊಂಡು ಉನ್ನತ ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂದು ರಾಯಚೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಮಿನಾಜುಲ್ ಹಸನ್ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಮಾಜ ಕಲ್ಯಾಣ ಇಲಾಖೆ ಮೇಲ್ವಿಚಾರಕರ ಚಂದ್ರಶೇಖರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿಯರಿಗೆ ಬಸವರಾಜ ಬೋಗಾವತಿ ವರದಿಗಾರರು ಅವರು ರಚಿಸಿರುವ ಇಂಗ್ಲಿಷ್ ವಿಷಯದ ಪರೀಕ್ಷಾ ಮಾರ್ಗದರ್ಶಿ ವಿಷನ್ ಪುಸ್ತಕಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಅಧ್ಯಕ್ಷ ಹನುಮಂತ ಕೋಟೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರು ಅರಪಂಡಿ, ಭಾರತೀಯ ಸೇವಾ ಸಮಿತಿ ಜಿಲ್ಲಾ ಘಟಕದ ಅಧ್ಯಕ್ಷ ಬಿ ತಿಮ್ಮಪ್ಪ, ಕಾರ್ಮಿಕ ಸಂಘಟನೆ ಮುಖಂಡ ಬಿ ಆಂಜನೇಯ, ಇ ಕುಮಾರಸ್ವಾಮಿ, ಪತ್ರಕರ್ತರಾದ ರವಿ ಶರ್ಮಾ ಹಾಗೂ ಚಂದ್ರಶೇಖರ್, ಉಪನ್ಯಾಸಕರಾದ ನಾಗಮಲ್ಲೇಶ್, ಅಂಬಣ್ಣ ನಾಯಕ್, ಬಸವರಾಜ ಕಡದೊಡ್ಡಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. MD Ghouse, NKS TV4 news, Manvi.
ಕೆಲವೇ ದಿನಗಳಲ್ಲಿ ತಾವು ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯ ಎದುರಿಸುವಂಥ ಸಿದ್ಧತೆಯಲ್ಲಿ ನೀವಿದ್ದೀರ ಈಗ. ಸೊ ಆ ಕಾರಣಕ್ಕಾಗಿ ನಾವು ಕಳೆದ ವರ್ಷನೇ ನಮ್ಮ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾದ ವಿಷಯ, ವಿಶೇಷವಾಗಿ ಕಲಾ ಮತ್ತು ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಬಹಳ ಕಠಿಣ ಅಂತ ಭಾವಿಸೋ ವಿಷಯ ಯಾವುದಾದ್ರೂ ಇದ್ರೆ ಅದು ಯಾವುದು? ಇಂಗ್ಲೀಷ್. ಸೊ ಆ ಕಾರಣಕ್ಕಾಗಿ ನಾವು ವಿದ್ಯಾರ್ಥಿಗಳಿಗೆ ಏನಾದರೂ ಅನುಕೂಲ ಆಗಬೇಕು ಪರೀಕ್ಷಾ ದೃಷ್ಟಿಯಿಂದ ಅಂತ ನಾನು ಈ 4 ವರ್ಷದಿಂದನೇ ಈ ಒಂದು ಪುಸ್ತಕವನ್ನು, ಪರೀಕ್ಷಾ ಮಾರ್ಗದರ್ಶಿ ಪುಸ್ತಕ, ಅಂದರೆ ಎಕ್ಸಾಮ್ ಪರ್ಪಸ್ಗೆ ನಿಮ್ಗೆ ಹೆಲ್ಪ್ ಆಗುವಂಥ ವಿಷನ್ ಅನ್ನುವಂಥ ಪುಸ್ತಕವನ್ನು ನಾನು ಬರೆದಿದ್ದೆ. ಈಗ ಈ ಪುಸ್ತಕವನ್ನು ನಮ್ಮ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಕಾಲೇಜಿನಲ್ಲಿ ಓದುತ್ತಿರುವಂತಹ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಆಗಬೇಕು ಈ ಪುಸ್ತಕದಿಂದ ಅಂತ ಮಕ್ಕಳಿಗೆ ವಿತರಿಸಬೇಕು ಅನ್ನೋ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದಂಥ ಹನುಮಂತ್ ಕೋಟೆ ಅವರು, ಸರ್ ನಾನು ಅದರ ಜವಾಬ್ದಾರಿ ತಗೊಳ್ತೇನೆ, ನೀವು ಯಾವ ಕಾಲೇಜ್ ಅಂತೀರಿ ಆ ಕಾಲೇಜನ್ನು ಆಯ್ಕೆ ಮಾಡ್ಕೊಂಡ್ರೆ ಅಲ್ಲಿ ಕಾರ್ಯಕ್ರಮ ಮಾಡೋಣ ಅಂತಂದರು. ನಾವು ಮೊದಲಿಗೆ ಆದ್ಯತೆ ಕೊಟ್ಟದ್ದು ಈ ಸರ್ಕಾರಿ ಬಾಲಕಿಯರ ಕಾಲೇಜ್. ಯಾಕೆಂತಂದರೆ ಕಳೆದ 3-4 ವರ್ಷಗಳಲ್ಲಿ ನಮ್ಮ ರವೀಂದ್ರ ಬಂಡಿ ಸರ್ ಅವರು ಬಂದ ಮೇಲೆ ಈ ಕಾಲೇಜಿನ ಒಂದು ಒಳ್ಳೆಯ ಪ್ರಗತಿಯತ್ತ ಸಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಪ್ರತಿ ವರ್ಷ ವಿಜ್ಞಾನ ವಿಭಾಗಕ್ಕೆ ಪ್ರವೇಶ ಪಡೆಯುವಂಥ ವಿದ್ಯಾರ್ಥಿನಿಯರ ಸಂಖ್ಯೆ 100 ದಾಟ್ತಾ ಇದೆ. ಸರ್ಕಾರ ಕೂಡ ಇದನ್ನು ಆದರ್ಶ ವಿಜ್ಞಾನ ಕಾಲೇಜು ಮಾಡಿರೋದ್ರಿಂದ ಈ ಕಾಲೇಜಿಗೆ ಒಂದು ವಿಶೇಷ ಸೌಲಭ್ಯಗಳನ್ನು ಒದಗಿಸಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲ ಆಗ್ತಾ ಇದೆ. ಇಂಥ ಒಂದು ಕಾಲೇಜಿನಲ್ಲಿ ನಮ್ಮ ವಿದ್ಯಾರ್ಥಿನಿಯರಿಗೆ, ಅದರಲ್ಲೂ ಕಲಾ ವಿಭಾಗದವರಿಗೆ ಹೆಚ್ಚು ಅನುಕೂಲ ಆಗ್ಬೇಕಂದ್ರೆ ಅದು ಇಂಗ್ಲೀಷ್ ವಿಷಯದ ಬಗ್ಗೆ ಏನಾದರೂ ನಾವು ಒಂದು ತರಬೇತಿ ಕೊಡೋದು ಭಾಳ ಅಗತ್ಯ. ಈ ನಿಟ್ಟಿನಲ್ಲಿ ನಾನು ಈ ಒಂದು ಪುಸ್ತಕವನ್ನು ಕೊಡೋದ್ರ ಜೊತೆಗೆ ದ್ವಿತೀಯ PUC ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ನಮ್ಮ ಸ್ನೇಹಿತರಾದಂಥ ಮಿನಾಜುಲ್ ಹಸನ್ ಅವರು ರಾಯಚೂರಿನಲ್ಲಿ ಸರ್ಕಾರಿ government degree college computer department head of HOD ಅವರು, ಹೆಡ್ ಆಫ್ the department.
ಮಗ ನಮಗೆ ಏನಾದರೂ ಮುಂದಿನ ದಿನಗಳಲ್ಲಿ ನಮ್ಮನ್ನು ಬಹಳ ಏನಂತಾರೆ, ಯಾವುದೇ ದುಡಿಲಾರದೆ ಮನೆಯಲ್ಲಿದ್ದು ಐಷಾರಾಮಿ ಜೀವನ ಮಾಡಿಸ್ತಾನೆ ನನ್ನ ಮಗ ಅಂತ ಮಗನ ಮೇಲೆ ಬಹಳಷ್ಟು ಕನಸುಗಳನ್ನು ಕಟ್ಕೊಂಡಿರ್ತಾರೆ ತಂದೆ ತಾಯಿಗಳು. ಅದ್ರ ಜೊತೆಗೆ ಹೆಣ್ಣು ಮಕ್ಕಳ ಮೇಲೆ ಬಹಳಷ್ಟು ಕನಸುಗಳನ್ನು ಕಟ್ಟಿಕೊಂಡಿರೋದಿಲ್ಲ. ಯಾಕಂತೇಳಿ ಬಿಡು, ಮಕ್ಕಳು ಕೊಟ್ಟ ಮನೆಗೆ ಹೋಗ್ತಾರ, ಅವ್ರು ಎಷ್ಟು ವಯಸ್ಸಿದ್ರೆ ಅಷ್ಟೇ ಅಲ್ಲ ಅಂತ ಬೇಜವಾಬ್ದಾರಿ ಮಾಡುವಂಥ ಈ ಕಾಲಘಟ್ಟದಲ್ಲಿ ನೀವು ದಯವಿಟ್ಟು ಗಂಡ ಮಕ್ಕಳಿಗಿಂತ ನಾವೇನು ಕಡಿಮೆ ಅಲ್ಲ ಅಂತ ಅನ್ನೋ ಒಂದು ಭಾವನೆಯಿಂದ, ಒಂದು ಛಲದಿಂದ, ಒಂದು ಸತ್ತ ಒಂದು ಗುರಿಯಿಂದ ನೀವು ಏನಾದರೂ ಸಾಧನೆ ಮಾಡಿದಾಗ ಕೊಟ್ಟಿರ್ತಕ್ಕಂಥ ಪುಸ್ತಕಗಳನ್ನ, ಅದರಲ್ಲಿರ್ತಕ್ಕಂಥ ಎಲ್ಲವನ್ನು ಪುಟಗಳನ್ನು ಓದಿ ಅಧ್ಯಯನ ಮಾಡಿ ನೀವು ಏನಾದರೂ ಒಂದು ಉನ್ನತವಾದ ಸ್ಥಾನಮಾನಗಳನ್ನು ಅಲಂಕರಿಸಿದ್ರೆ ನಿಮಗಿಂತ ಆ ಗಂಡು ಮಕ್ಕಳಿಗಿಂತ ನೀವೇನು ಕಡಿಮೆ ಅಲ್ಲ ಅನ್ನೋ ಒಂದು ಆ ಶಕ್ತಿಯನ್ನು ಪ್ರದರ್ಶನ ಮಾಡ್ಬೇಕಂತ ಈ ಒಂದು ವೇದಿಕೆ ಮೂಲಕ ನಾನು ಹೃತ್ಪೂರ್ವಕವಾಗಿ ಮನವಿ
पहुंच गया. ಯಾವಾಗ ಹೇಳ್ತಾನೆ, इंसान चांद तक पहुंच गया, इंसान समंदर के तह तक पहुंच गया, इंसान समंदर के तह तक पहुंच गया, लेकिन इंसान इंसानियत तक नहीं पहुंचा. ಅಂದ್ರೆ ಮನುಷ್ಯ ಸಮುದ್ರದಾಗ ಹೋಗ್ತಾ ಇದ್ದಾನೆ, ಆಕಾಶದಾಗ ಹೋಗ್ತಾ ಇದ್ದಾನೆ, ಆದರೆ ಮನುಷ್ಯ ಮನುಷ್ಯತ್ವ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತಿನ ಕಾರ್ಯಕ್ರಮದ ಮುಖ್ಯವಾದ ಉದ್ದೇಶ ಪುಸ್ತಕದ ವಿತರಣೆ. ಅದರ ಹೆಸರು ನೋಡ್ರಿ, ವಿಷನ್ ಅಂತಿದೆ, ಹೌದಲ್ಲ? ಅದ್ರ ಪುಸ್ತಕದ ವಿಷನು ಮತ್ತು ಈ ಕಾರ್ಯಕ್ರಮದ ವಿಷನು ಒಂದೇ ಆಗಿದೆ. ಏನ್ ವಿಷನು? ಮೊದಲು ನೀನು ಮಾನವನಾಗು, ಮನುಷ್ಯತ್ವವನ್ನು ಬಳಸ್ಕೊ, ಕಷ್ಟದಲ್ಲಿ ಇದ್ದವರಿಗೆ ಸಹಾಯ ಮಾಡು. 4000 5000 ಫ್ರೆಂಡ್ಸ್ ಇದೆ ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ, ಆದ್ರೆ ಪಕ್ಕದ ಮನೆಯಲ್ಲಿ ಯಾರಿದಾರ ಗೊತ್ತಿಲ್ಲ. ಇಂಥ ಬದುಕಲ್ಲಿ ನಾವು ಬದುಕ್ತಾ ಇದ್ದೀವಿ. ಅಂಥದ್ರಲ್ಲಿ ಯುವಕರಿಗೆ ಅಂದ್ರೆ ಈ ಕಾರ್ಯಕ್ರಮದ ಬಹಳ ನನಗೆ ಬಹಳ ಸಂತೋಷ ಆಯ್ತು. ನೋಡ್ರಿ, ನೀವು ಒಂದು ಅಬ್ಸರ್ವ್ ಮಾಡಿರ್ಬೇಕು, ನಮ್ಮ ಬಸವರಾಜ್ ಭೋಗಾವತಿ ಸರ್ ಅವರು ನಮ್ಮ ಚಂದ್ರಕಾಂತ್ ಅವರಿಗೆ ಮತ್ತು ನನಗೆ ಕರೆಸಿ ಕೂಡ್ಸಿದ್ರು. ಒಬ್ಬ ಲೀಡರ್ ಕ್ವಾಲಿಟಿ ಹೆಂಗಿರ್ತಂದ್ರೆ ಎಲ್ಲರಿಗೂ ವೇದಿಕೆ ಮೇಲೆ ಕುಂದ್ರಿಸಿ ಅವ್ರು ಮೂಲೆ ಕುಂತಾರ ಅವರು. ಆಕ್ಚುಲಿ ಅವ್ರದ್ದು ಚಪ್ಪಾಳೆ ತಟ್ಟಬೇಕು. ನಮ್ದು ಅವ್ರದ್ದು ಗೆಳೆಯತನ ಈಗಲ್ಲ, 25 ವರ್ಷದಿಂದ ನಾವು ಜೊತೆಗಿದ್ದೀವಿ.